ವರಿಷ್ಠಾಧಿಕಾರಿಗಳಿಗೆ ಕೂಡಲೇ ನೀವು ಇದಕ್ಕೆಲ್ಲ ಕಡಿವಾಣ ಹಾಕಿ ಎಲ್ ಅಂಡ್ ಓನ ಕಾನೂನು ಸುವ್ಯವಸ್ಥೆನ ಸರಿಯಾದ ರೀತಿ ಮಳವಳ್ಳಿನಲ್ಲಿ ನೋಡ್ಕೊಳ್ಳೋಕ್ಕೆ ಪೊಲೀಸ್ನವರನ್ನ ನಿಯೋಜನೆ ಮಾಡದೆ ಹೋದರೆ ಮುಂದಿನ ದಿನಗಳಲ್ಲಿ ನಿಮ್ಮ ಇಲಾಖೆ ವಿರುದ್ಧನೇ ನಮ್ಮ ಹೋರಾಟ. ಯಾವ ಇಲಾಖೆ?
ಪೊಲೀಸ್ ಇಲಾಖೆ.
ಪೊಲೀಸ್ ಇಲಾಖೆನೇ ವಿರುದ್ಧನೇ ಎಸ್ ಪಿ ಸಾಹೇಬ್ರಿಗೆ ಹೇಳ್ತಾ ಇದ್ದೀನಿ, ಪೊಲೀಸ್ ಇಲಾಖೆನೇ ವಿರುದ್ಧನೇ ನಮ್ಮ ಹೋರಾಟ. ಆ ಕೆಲಸ ಮಾಡ್ತಾ ಇಲ್ಲ ಇವರು. ಊಟ ಮಾಡಕ್ ಹೋಗೋಕ್ಕೂ ಪೈಲಟ್ಟು, ಬಟ್ಟೆ ಹಾಕೊಳ್ಳೋಕೆ ಹೋಗೋಕ್ಕೂ ಪೈಲಟ್ಟು, ಹಾ ಗೃಹ ಪ್ರವೇಶಕ್ಕೆ ಹೋಗೋಕ್ಕೂ ಪೈಲಟ್ಟು, ಸಾವಿಗೆ ಹೋಗೋಕ್ಕೂ ಪೈಲಟ್ಟು ಎಸ್ಕಾಟು, ತಿಥಿಗೆ ಹೋಗೋಕ್ಕೂ ಪೈಲಟ್ಟು ಎಸ್ಕಾಟು.
ಗೃಹ ಪ್ರವೇಶಕ್ಕೆ ಗೃಹ ಪ್ರವೇಶಕ್ಕೆ ಹೋಗ್ಬೇಕು.
ಯಾರು ಹೇಳೋರು ನಿಮಗೆ ಕೊಡೋಕ್ಕೆ? ಎಲ್ಲಿದೆ ಕಾನೂನು ನಿಮಗೆ ಕೊಡೋಕ್ಕೆ? ಎರಡು ಪ್ರಾಜೆಕ್ಟು, ಮೂರು ಪ್ರಾಜೆಕ್ಟು ಅದನ್ನೆಲ್ಲ ಮುಂದುವರಿಸಿ ನಮ್ಮ ಜನರಿಗೆ, ಸಾರ್ವಜನಿಕರ ದುಡ್ಡದು, ನಿಮ್ಮದು ಅಲ್ಲ, ನಮ್ಮ ಮನೆದು ಅಲ್ಲ, ನಿಮ್ಮ ಮನೆದು ಅಲ್ಲ. ನೀವು ಎಮ್ ಎಲ್ ಎ ಆಗಿದ್ರೆ ನೀವು ಮಾಡಬೇಕು, ಮಾಡ್ತೀರಿ. ನಾನು ಎಮ್ ಎಲ್ ಎ ಆಗಿದ್ರೆ ನಾನು ಮಾಡಬೇಕು, ಮಾಡ್ತೀವಿ. ನಾನು ನಿಮಗೆ ದ್ವೇಷ ಮಾಡಿ ನೀವು ತಂದಿದ್ದ ಪ್ರಾಜೆಕ್ಟ್ನ ನಾನು ನಿಲ್ಲಿಸ್ತಿಲ್ಲ. ತೋರಿಸಿ ಅದು ಯಾಕೆ ಪ್ರಾಜೆಕ್ಟ್ ನಿಲ್ಲಿಸಿದ್ದೀನಿ ಅಂತ ತೋರಿಸಿ. ಆದರೆ ನನ್ನ ಪ್ರಾಜೆಕ್ಟ್ಗಳನ್ನ ನಾನು ನಾನು ತೋರಿಸ್ತೀನಿ ನಿಮಗೆ. ನಿಮ್ಮ ಕಣ್ಣೆದುರಿಗೆ ಕನಕ ಭವನ, ಬಸವ ಭವನ, ಸವಿತಾ ಭವನ, ಜಗಜೀವನ್ ರಾಮ್ ಭವನ, ನಿವೇಶನಗಳು, ಹೀಗೆ ಅನೇಕ ಅಭಿವೃದ್ಧಿ, ಆಶ್ರಯ ಬಡಾವಣೆ ಅಭಿವೃದ್ಧಿದು, ರಸ್ತೆ ನಿರ್ಮಾಣ, ಚರಂಡಿ ಎಲ್ಲ ನಿಲ್ಲಿಸಿದ್ದೀರಿ ನೀವು.
ಬಸವಭವನ, ಜಗಜೀವನ್ ರಾಮ್ ಜಗಜೀವನ್ ರಾಮ್ ನಿವೇಶನಗಳು.
ನಿಮ್ಮ ದ್ವೇಷದ ರಾಜಕಾರಣ ಇವೇ ಉದಾಹರಣೆ ಕೊಡ್ತಾ ಇದ್ದೀನಿ ನಾನು ನಿಮಗೆ. ನೀವು ನಿಮ್ಮ ಅವಧಿನಲ್ಲಿ ತಂದಂಥ ಯಾವುದನ್ನು ಕೂಡ ನಾವು ನಿಲ್ಲಿಸಲಿಲ್ಲ, ದ್ವೇಷದ ರಾಜಕಾರಣ ಮಾಡಲಿಲ್ಲ. ಇವರು ಏನು ಪೊಲೀಸ್ನವ್ರಿಗೆ ನಾನು ಮತ್ತೆ
ಮೂರ್ನಾಲ್ಕು ಮೂರ್ನಾಲ್ಕು ಮನೆ ಮೂರ್ನಾಲ್ಕು ಮನೆ ಕಟ್ಟಿ ಅವ್ರು ಸಾಕು
ಹಾಂ ಮೂರ್ನಾಲ್ಕು ಮನೆ ಕಟ್ಟಿದ್ದಾರೆ, ಅವ್ರಿಗೆ ಕರೆಂಟು ಕೊಡಬೇಕು, ನೀರು ಬೇಕು, ಕುಡಿಯೋಕೆ ನೀರು.
ಕುಡಿಯೋಕೆ ನೀರಿಲ್ಲ.
ಕಳೆದ ಮೂವತ್ತನೇ ತಾರೀಕು ಮಳವಳ್ಳಿನಲ್ಲಿ ನಡೆದಂಥ ಡಿಜಿಟಲ್ ಮೆಂಬರ್ಶಿಪ್ನ ಡ್ರೈವ್ ಏನಿದೆ, ಅದಕ್ಕೆ ಹೆಚ್ಚಿನ ರೀತಿಯಲ್ಲಿ ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತರು, ಮುಖಂಡರುಗಳು, ಸ್ಥಳೀಯ ಜನಪ್ರತಿನಿಧಿಗಳು ಮತ್ತು ದೇವೇಗೌಡ ಸಾಹೇಬರು ಕುಮಾರಣ್ಣವರ ಅಭಿಮಾನಿಗಳು, ಈ ತಾಲೂಕಿನಲ್ಲಿ ಅಭಿಮಾನಿಗಳು ಭಾಳ ಹೆಚ್ಚು ಇರ್ತಕ್ಕಂಥ ತಾಲೂಕು. ಇಲ್ಲಿಗೆ ನಿಖಿಲ್ ಕುಮಾರಸ್ವಾಮಿಯವರ ನೇತೃತ್ವದಲ್ಲಿ ನಡೆದಂಥ ಈ ಡಿಜಿಟಲ್ ಮೆಂಬರ್ಶಿಪ್ನ ಚಾಲನೆ ಏನಿದೆ, ಅದಕ್ಕೆ ಸಹಕರಿಸಲು ಮತ್ತು ಸದಸ್ಯತ್ವ ಪಡೆಯಲು ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸಿದ್ದಂಥ ಮಳವಳ್ಳಿ ತಾಲೂಕಿನ ಎಲ್ಲ ಜೆ ಡಿ ಎಸ್ ಅಭಿಮಾನಿಗಳಿಗೆ, ಮುಖಂಡರುಗಳಿಗೆ, ಕಾರ್ಯಕರ್ತರುಗಳಿಗೆ, ಸ್ಥಳೀಯ ಜನಪ್ರತಿನಿಧಿಗಳಿಗೆ ಚೇರ್ ಕೊಡು ಕೊಡು ಗಣೇಶ, ಕೊಡು ಗಣೇಶ, ಒಂದು ತರಿಸ್ಕೊ ಇನ್ನೊಂದು. ಜನ ಜನಪ್ರತಿನಿಧಿಗಳಿಗೆ ಮತ್ತು ರೈತರ ಮಹಾನ್ ನಾಯಕ ಮಾಜಿ ಪ್ರಧಾನಮಂತ್ರಿ ಎಚ್ ಡಿ ದೇವೇಗೌಡಜಿಯವರ ಅಭಿಮಾನಿಗಳು, ಕೇಂದ್ರದ ಉಕ್ಕು ಸಚಿವರಾದಂಥ ಕುಮಾರಣ್ಣನ ಅಭಿಮಾನಿಗಳಿಗೆ ನಾನು ಹೃದಯಪೂರ್ವಕವಾಗಿ ಮಳವಳ್ಳಿ ತಾಲೂಕಿನ ಜೆ ಡಿ ಎಸ್ ಘಟಕದ ವತಿಯಿಂದ ಮತ್ತು ಈ ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ಸ್ಥಳೀಯ ಜನಪ್ರತಿನಿಧಿಗಳ ಮತ್ತು ನಾನು ವೈಯಕ್ತಿಕವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು. ಯಶಸ್ವಿ ಮಾಡಿದ್ದೀರಿ ಕಾರ್ಯಕ್ರಮವನ್ನು. ಯಶಸ್ವಿಗೊಳಿಸಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ನಾನು ತುಂಬು ಹೃದಯದ ಅನಂತ ಅನಂತ ಧನ್ಯವಾದಗಳನ್ನು ತಮ್ಮೆಲ್ಲರಿಗೂ ಕೂಡ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದ್ರ ಜೊತೆಗೆ ಇವತ್ತೇನು ಸದಸ್ಯತ್ವ ನೋಂದಣಿಗೆ ಚಾಲನೆ ಸಿಕ್ಕಿದೆ, ಪ್ರತಿ ಗ್ರಾಮದಲ್ಲೂ ಕೂಡ ತಾವುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಸದಸ್ಯತ್ವವನ್ನು ಪಡ್ಕೊಳ್ಬೇಕು ಅಂತೇಳಿ ನಮ್ಮ ತಾಲೂಕಿನ ಮಾಧ್ಯಮದ ಗೆಳೆಯರ ಮುಖಾಂತರ ಇದರಲ್ಲಿ ಸ್ಥಳೀಯ ಪತ್ರಿಕೆಯವರು ಇರ್ಬೋದು, ಪ್ರಾದೇಶಿಕ ಪತ್ರಿಕೆಯವರು ಮತ್ತು ರಾಷ್ಟ್ರೀಯ ಪತ್ರಿಕೆಯವರು, ರಾಷ್ಟ್ರೀಯ ಎಲೆಕ್ಟ್ರಾನಿಕ್ ಮಾಧ್ಯಮ ಮತ್ತು ಸ್ಥಳೀಯ ಎಲೆಕ್ಟ್ರಾನಿಕ್ ಮಾಧ್ಯಮ, ಪ್ರಿಂಟ್ ಮೀಡಿಯಮ ಮಾಧ್ಯಮದ ಮುಖಾಂತರ ಎಲ್ಲ ನನ್ನ ಪ್ರೀತಿಯ ಯುವಕ ಮಿತ್ರರಿಗೆ ಮತ್ತು ಅಭಿಮಾನಿಗಳಿಗೆ, ಹಿರಿಯರಿಗೆ ಮತ್ತು ಮಹಿಳೆಯರಿಗೆ ವಿಶೇಷವಾಗಿ ಸದಸ್ಯತ್ವವನ್ನು ತಾವು ಹೆಚ್ಚು ಹೆಚ್ಚು ಪಡ್ಕೊಳ್ಬೇಕು ಅಂತಕ್ಕಂಥದ್ದನ್ನ ಈ ಮುಖಾಂತರ ನಾನು ಹೇಳಲಿಕ್ಕೆ ಬಯಸ್ತಾ, ಮತ್ತೊಂದು ಸಾರಿ ನಿಮ್ಮೆಲ್ರಿಗೂ ಕೂಡ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ ಎಲ್ಲ ನನ್ನ ಈ ಸ್ನೇಹಿತರುಗಳಿಗೆ, ಹಿರಿಯರಿಗೆ, ಬಂಧುಗಳಿಗೆ ಮತ್ತು ಆ ದಿನ ನಿಖಿಲ್ ಕುಮಾರಸ್ವಾಮಿಯವರಿಗೆ ನೀವು ಕೊಟ್ಟಂಥ ಅಭೂತಪೂರ್ವವಾದಂಥ ಬೆಂಬಲ ಮತ್ತು ಸ್ವಾಗತ, ಬದು ಇತಿಹಾಸ ಒಬ್ಬ ಯುವ ನಾಯಕ ನನಗೆ ಕೊಟ್ಟಂಥ ಇತಿಹಾಸದ ಒಂದು ಸ್ವಾಗತ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನೆನೆಸ್ಕೊಳ್ತಾ ಅಭಿಮಾನಪೂರ್ವಕವಾಗಿ ನಿಮ್ಮೆಲ್ರಿಗೂ ಕೂಡ ತಾಲೂಕಿನ ಮಹಾಜನತೆಗೆ ಧನ್ಯವಾದಗಳನ್ನು ನಾನು ಅರ್ಪಿಸಲಿಕ್ಕೆ ಮಾಧ್ಯಮದ ನಮ್ಮ ಸ್ನೇಹಿತರ ಮುಖಾಂತರ ಬಯಸ್ತೇನೆ. ಇದ್ರ ಜೊತೆಗೆ ಮಳವಳ್ಳಿ ತಾಲೂಕಿನಲ್ಲಿ ದ್ವೇಷದ ರಾಜಕಾರಣ ಜಾಸ್ತಿ ಆಗಿದೆ. ಎಲ್ಲಿ ಹುಡುಕಿದ್ರೂ ಕೂಡ ಪ್ರೀತಿ ವಿಶ್ವಾಸಕ್ಕೆ ಕೊರತೆ ಕಾಣ್ತಾ ಇದೆ. ಎಲ್ಲೂ ಹುಡುಕಿದ್ರೂ ಪ್ರೀತಿ ವಿಶ್ವಾಸ ಸಹಬಾಳ್ವೆ ಎಲ್ಲೂ ಕೂಡ ಕಾಣ್ತಾ ಇಲ್ಲ. ಎಲ್ಲ ಒಂದು ಸಮಾಜದಿಂದ ಇನ್ನೊಂದು ಸಮಾಜಕ್ಕೆ ಎತ್ಕಟ್ಟತಕ್ಕಂಥ ಕೆಲಸ ಈ ಕ್ಷೇತ್ರದಲ್ಲಿ ನಡೀತಾ ಇದೆ. ಸಹಬಾಳ್ವೆಗೆ ಅಡ್ಡಿಯಾಗ್ತಾ ಇದೆ. ಪ್ರೀತಿ ವಿಶ್ವಾಸವೇ ಕಾಣದಂತಾಗಿದೆ ಈ ಮಳವಳ್ಳಿ ಕ್ಷೇತ್ರದಲ್ಲಿ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ತಾಲೂಕಿನ ಮಹಾಜನತೆಗೆ ನೆನಪಿಸ್ಕೊಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ಅದನ್ನು ಅವರು ಕೂಡ ಅರ್ಥ ಮಾಡ್ಕೊಂಡಿದ್ದಾರೆ ಅಂತೇಳಿ ನಾನು ಅಂದ್ಕೊಂಡಿದ್ದೇನೆ. ಇದ್ರ ಮುಖಾಂತರ ಮಾಧ್ಯಮದ ಸ್ನೇಹಿತರು ಎಲ್ಲಿ ತಪ್ಪಾಗಿದೆ ಅದನ್ನು ಸರಿಪಡಿಸ್ಕೊಳ್ಳೋಕ್ಕೆ ಬೆಳಕು ಚೆಲ್ಲಲಿಕ್ಕೆ ಇರ್ತಕ್ಕಂಥ ಮಾಧ್ಯಮದ ಸ್ನೇಹಿತರನ್ನೇ ಇವತ್ತು ಹತ್ತಿಕ್ತಕ್ಕಂಥ ಕೆಲಸ ಈ ತಾಲೂಕಿನಲ್ಲಿ ನಡೀತಿದೆ ಅಂದರೆ ಇನ್ನು ಸಾಮಾನ್ಯರ ಪಾಡೇನು ಅಂತಕ್ಕಂಥದ್ದನ್ನ ಇವತ್ತು ನಾನು ಈ ತಾಲೂಕಿನ ಮಹಾಜನತೆಗೆ ತಿಳಿಸ್ಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇವತ್ತು ಇಲ್ಲಿ ನಡೀತಾ ಇರ್ತಕ್ಕಂಥ ದೌರ್ಜನ್ಯಗಳು ಅಷ್ಟಿಷ್ಟಲ್ಲ. ಬಹುಶಃ ಅವರ ಅಧಿಕಾರಕ್ಕೆ ಬಂದು ಈಗಿನ ಶಾಸಕರು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಗೆದ್ದಿರೋರು ಒಂದೆರಡು ವರ್ಷ ಕಳೆದಿದೆ, ನೂರಾರು ಕೇಸ್ಗಳನ್ನು ದಾಖಲಿಸಿರ್ತಕ್ಕಂಥದ್ದು ಒಂದು ಹಿಸ್ಟ್ರಿ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತೀನಿ. ಯಾವ ಕಾಲದಲ್ಲೂ ಕೂಡ ಇಷ್ಟು ಬೇಗ ಬರೀ ಎರಡು ವರ್ಷಕ್ಕೆ ಇಷ್ಟೊಂದು ಕೇಸ್ಗಳನ್ನ ದಾಖಲೆ ಮಾಡಿರ್ತಕ್ಕಂಥದ್ದು ಒಂದು ಇತಿಹಾಸ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ, ಆಶ್ರಯ ಬಡಾವಣೆಯಲ್ಲಿ ನಾನು ಶಾಸಕನಾಗಿದ್ದಾಗ ಎರಡು ಸಾವಿರದ ಏಳರಲ್ಲಿ ನಾನೂರು ನಿವೇಶನಗಳನ್ನು ಇಪ್ಪತ್ತು ಮೂವತ್ತು ಬಡವರಿಗೆ ಹಂಚ್ತಕ್ಕಂಥದ್ದು ಇಪ್ಪತ್ತು ಮೂವತ್ತು ಅಳತೆಯ ನಿವೇಶನಗಳನ್ನು ಹಂಚಿಕೆ ಮಾಡಿದ್ವಿ. ಅದಕ್ಕೆ ಮೂಲಭೂತ ಸೌಕರ್ಯಕ್ಕಾಗಿ ಸೋಮಣ್ಣವರು ವಸತಿ ಸಚಿವರಾಗಿದ್ದಾಗ ಎರಡು ಕೋಟಿ ರೂಪಾಯಿ ಹಣವನ್ನೇ ಬಿಡುಗಡೆ ಮಾಡಿಸ್ಕೊಂಡು ತಗೊಂಡು ಬಂದೆ.
ನಿರ್ಮಿತಿ ಕೇಂದ್ರದಿಂದ ಕೆಲಸನೂ ಕೂಡ ಪ್ರಾರಂಭ ಆಗಿತ್ತು. ರೋಡು ಚಿಕ್ಕದು, ರೋಡ್ನ ಅಗಲ ಮಾಡಬೇಕು ಅಂತೇಳಿ ಆ ನೆಪ ಒಡ್ಡಿ ಆ ಅಭಿವೃದ್ಧಿ ಕಾರಣಕ್ಕೆ ಅಭಿವೃದ್ಧಿ ಕಾಮಗಾರಿ ಸಂಪೂರ್ಣವಾಗಿ ನಿಲ್ಲಿಸ್ಬಿಟ್ಟಿದ್ದಾರೆ. ಇದೇ ಶಾಸಕರು ನಿಲ್ಲಿಸಿರ್ತಕ್ಕಂಥದ್ದು. ನಾನು ನೇರವಾಗಿ ಅವ್ರ ಮೇಲೆ ಆಪಾದನೆ ಮಾಡ್ತಾ ಇದ್ದೀನಿ. ಯಾಕೆ ಕಾಮಗಾರಿ ನಿಲ್ಲಿಸಿದ್ದೀರಿ ಅಂದರೆ ಅದು ಸರಿಯಾದ ರೀತಿಯಲ್ಲಿ ಪ್ಲಾನ್ ಆಗಿಲ್ಲ, ರೋಡು ಚಿಕ್ಕ ರೋಡ್ ಮಾಡಿದ್ದಾರೆ ಅಂತಕ್ಕಂಥ ಏನೋ ನಾನಾ ಕಾರಣಗಳನ್ನು ಕೊಡ್ತಕ್ಕಂಥದ್ದು. ಅದು ಅಪ್ರೂವಲ್ ಆಗಿ ಪ್ಲಾನ್ ಆಗಿ ಎಷ್ಟು ವರ್ಷ ಆಗಿದೆ, ನೀವೇನು ಮಾಡ್ತಿದ್ರಿ ಅವಾಗಿಂದ? ಅವತ್ತು ಕೇಳೋಕ್ಕೆ ನಿಮಗೆ ದನಿ ಇರಲಿಲ್ವಾ, ಬಾಯಿ ಇರಲಿಲ್ವಾ? ಈಗ ಯಾಕೆ ಅದನ್ನು ಮೂಲಭೂತ ರಸ್ತೆ ಮತ್ತು ಚರಂಡಿ ನಿರ್ಮಾಣಕ್ಕೆ ಅಡ್ಡಿಪಡಿಸ್ತಾ ಇದ್ರಿ? ಯಾಕೆ ಭಾಳ ದಿನಗಳಿಂದ ನಿಲ್ಲಿಸಿದಿರಿ? ಅದಕ್ಕೆ ಅನ್ನದಾನಿ ಬಡಾವಣೆಯಂತೆ ಸರ್ಕಾರ ಆದೇಶ ಮಾಡಿರೋ ಒಂದು ಹೊಟ್ಟೆ ಕಿಚ್ಚಿನಿಂದ ಈ ಕೆಲಸ ಮಾಡಿದ್ದೀರಾ? ನೀವು ಗೆದ್ದ ತಕ್ಷಣ ಬಡಾವಣೆಗೆ ಅನ್ನದಾನಿ ಬಡಾವಣೆ ಅಂದ್ರೆ ಬೋರ್ಡ್ನ ಒಡ್ಸಾಕಿದ್ರಿ. ನೀವು ಒಡ್ಸಾಕಿದ್ರು, ನಿಮ್ಮ ಹಿಂಬಾಲಕರು ಒಡ್ಸಾಕಿದ್ರು, ಜೆ ಡಿ ಎಸ್ನವರಂತೂ ಹೊಡೆದಾಕಿಲ್ಲ, ಬಿ ಜೆ ಪಿಯವರಂತೂ ಹೊಡೆದಾಕಿಲ್ಲ. ಹೊಡೆದಾಕಿರೋರು ಯಾರು? ಅದನ್ನು ಕಂಪ್ಲೇಂಟ್ ಕೊಟ್ಟರು ಕೂಡ ಈ ತಾಲೂಕಿನಲ್ಲಿ ಪೊಲೀಸ್ನವರು ನಿದ್ದೆ ಮಾಡ್ತಾ ಇದ್ದಾರೆ. ಪೊಲೀಸ್ನವರು ಯಾವ್ದಕ್ಕೆ ಸೀಮಿತ ಆಗಿದ್ದಾರೆ ಅಂದರೆ ಶಾಸಕರ ಮನೆಯಿಂದ ಕರ್ಕೊಂಡು ಬರಲಿಕ್ಕೆ, ಎಸ್ಕಾಟ್ ಮಾಡಲಿಕ್ಕೆ, ಪೈಲಟ್ ಮಾಡಲಿಕ್ಕೆ ಮಾತ್ರ ಈ ತಾಲೂಕಿನ ಪೊಲೀಸ್ ವ್ಯವಸ್ಥೆ ಸೀಮಿ ಸೀಮಿತ ಆಗಿದೆ ಅಂತಕ್ಕಂಥದ್ದನ್ನ ನಾನು ನೇರವಾಗಿ ಮತ್ತೊಂದು ಸಾರಿ ಅವ್ರ ಮೇಲೆ ಆಪಾದನೆ ಮಾಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಕಂಪ್ಲೇಂಟ್ ಕೊಟ್ವಿ ಆಡ್ಲಿ ಸರ್ಕಲ್ನಲ್ಲಿ. ನಾನು ಶಾಸಕನಾಗಿದ್ದಾಗ ಹೈಮಾಸ್ ಲೈಟನ್ನು ಉದ್ಘಾಟನೆ ಮಾಡಿ ನಾಮಫಲಕ ಅಳವಡಿಸಿದ್ರೆ ಅದನ್ನು ಒಡೆದಾಕಿದ್ದಾರೆ, ನಾಮಫಲಕವನ್ನು ಚೂರು ಚೂರು ಮಾಡಿದ್ದಾರೆ. ಅನ್ನದಾನಿ ಬಡಾವಣೆಗೆ ಅಂತೇಳಿ ನ್ಯಾಷನಲ್ ಹೈವೇನಲ್ಲಿ ಪುರಸಭೆಯವರು ಸರ್ಕಾರದವರು ಬೋರ್ಡ್ ಹಾಕಿದ್ರೆ ಕಳೆದ ಒಂದು ಹದಿನೈದು ದಿನದ ಹಿಂದೆ ಆ ಬೋರ್ಡ್ನ ಒಡೆದು ಚೂರು ಚೂರು ಮಾಡಿದ್ದಾರೆ. ಇವತ್ತು ನಮ್ಮ ಎಸ್ ಸಿ ಎಸ್ ಟಿ ವಿಭಾಗದ ಅಧ್ಯಕ್ಷ ಕಾಂತರಾಜ್ ಅವರು F I R F I R ಮಾಡಿಸ ಕಂಪ್ಲೇಂಟ್ ಕೊಟ್ಟರೆ ಎಫ್ ಐ ಆರ್ ಮಾಡ್ತಾರೆ, ಇನ್ನೂವರೆಗೂ ಕೂಡ ತನಿಖೆ ಆಗಿಲ್ಲ, ಯಾರು ಅಂತ ಕಂಡುಹಿಡಿಲ್ಲ. ವೆಹಿಕಲ್ ಗುದ್ದಿದೆಯೋ, ಸಹಜ ಸಹಜವಾಗಿ ಅದು ಒಡೆದಾಕಿ ಒಡೆದೋಗಿದೆಯೋ, ಅದು ಅಸಹಜವಾಗಿ ಯಾರೋ ಹೊಡೆದಿರೋದು ಬಲವಂತವಾಗಿ ಅದನ್ನು ಮಾಡಲಿಲ್ಲ. ಅಂಬೇಡ್ಕರ್ ಭವನವನ್ನು ಹಿಂದೆ ನಾನು ಶಾಸಕರಾಗಿದ್ದಾಗಲೇ ಶಂಕುಸ್ಥಾಪನೆ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಮಾಡಿ ಅದನ್ನು ನಮ್ಮ ಸರ್ಕಾರ ಹೋದ್ಮೇಲೆ ನಾವು ಬಂದ ಮೇಲೆ ಅಳವಡಿಸಿದ್ರೆ, ಇಲ್ಲ ಇಲ್ಲ ನಾನೇ ಮಾಡಿದ್ದನ್ನೆಲ್ಲ ಅಂತೇಳಿ ಆ ಬೋರ್ಡನ್ನು ಒಡ್ಸಾಕಿದ್ರಿ, ಕಿತ್ತಾಕ್ಸಿದ್ರಿ.
ಕ್ರೀಡಾಂಗಣ ಮಾಡಿಸಿದ್ದ್ಯಾರು? ಕ್ರೀಡಾಂಗಣಕ್ಕೆ ಜಾಗ ಅಲಾಟ್ ಮಾಡಿಸಿದ್ದ್ಯಾರು? ಅಂಬೇಡ್ಕರ್ ಭವನಕ್ಕೆ ಜಾಗ ಕೊಡಿಸಿದ್ದ್ಯಾರು? ಕುಮಾರಸ್ವಾಮಿ ಅವರ ಕಾಲದಲ್ಲಿ ಎರಡು ಸಾವಿರದ ನಾಲ್ಕರಲ್ಲಿ ನಾನು ಶಾಸಕನಾದ ಮೇಲೆ ಇವತ್ತು ಕ್ರೀಡಾಂಗಣಕ್ಕೆ, ಅಂಬೇಡ್ಕರ್ ಭವನಕ್ಕೆ ಜಾಗ ಕೊಡಿಸಿರ್ತಕ್ಕಂಥದ್ದು. ಈ ದ್ವೇಷದ ರಾಜಕಾರಣ ಈ ತಾಲೂಕಿನಲ್ಲಿ ನಡೀತಾ ಇದೆ. ಇದರ ಹಿಂದೆ ಸೋಮಶೇಖರ್ ಶಾಸಕರಾಗಿದ್ದಾಗ ಇತಿಹಾಸ ನೆನಪಿಸ್ಕೊಡ್ಲಿಕ್ಕೆ ಬಯಸ್ತಾರೆ ನಿಮ್ಮ ಮುಖಾಂತರ, ಏನು ದೌರ್ಜನ್ಯ ನಡೀತಿದೆ ಇಲ್ಲಿ ಮಳವಳ್ಳಿ ತಾಲೂಕಿನಲ್ಲಿ ಅಂತ, ದರ್ಪ ನಡೀತಿದೆ ಅಂತ. ಪೂರಿಗಾಲಲ್ಲಿ ಒಂದು ಬಡಾವಣೆ ನಿರ್ಮಾಣ ಮಾಡಿ ಬಡವರಿಗೆ ಸೈಟ್ ಹಂಚಲಿಕ್ಕೆ ಸೋಮಶೇಖರ್ ಮಂತ್ರಿ ಆದಾಗ ಸೋಮಶೇಖರ್ ಬಡಾವಣೆ ಅಂತ ಅಭಿಮಾನಿಗಳು ಬೋರ್ಡ್ ಹಾಕೊಂಡ್ರೆ ಅದನ್ನು ನಿಮ್ಮ ತಮ್ಮನೇ ನಿಂತ್ಕೊಂಡು ಒಡ್ಸಾಕಿದ್ರಿ, ನಿಮ್ಮ ತಮ್ಮನೇ ನಿಂತ್ಕೊಂಡು ಒಡ್ಸಾಕ್ದ. ಇವತ್ತು ಗಾಜನೂರು ಸೇತುವೆ ಉದ್ಘಾಟನೆ ಮಾಡಿದ್ವಿ, ಯಮದೂರು ಸೇತುವೆ ಉದ್ಘಾಟನೆ ಮಾಡಿದ್ವಿ, ಆ ನಾಮಫಲಕವನ್ನೇ ಅಳವಡಿಸ್ಲಿಲ್ಲ. ಎತ್ತಂಬಾಡಿ ಉಸ್ಕೂರ್ ಮಧ್ಯೆ ಇರ್ತಕ್ಕಂಥ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಉದ್ಘಾಟನೆ ಮಾಡಿ ಎಷ್ಟು ವರ್ಷ ಆಗಿದೆ? ನಾನು ಶಾಸಕನಾಗಿದ್ದಾಗ ಮಾಡಿದ್ದು. ಇನ್ನೂ ನಾಮಫಲಕವನ್ನು ಅಳವಡಿಸ್ಲಿಕ್ಕೆ ಬಿಡದೆ ದ್ವೇಷದ ರಾಜಕಾರಣ ಮಾಡ್ತಾ ಇದ್ದೀರಿ. ಹಲಗೂರಿನಲ್ಲಿ ಮೂರು ಏತ ನೀರಾವರಿ ನಾನು ಮಾಡಿಸ್ತೆ ಅಂತ ಸುಳ್ಳು ಹೇಳಿದ್ದೀರಿ. ಮಡಳಿ ಏತ ನೀರಾವರಿ, ನಿಟ್ಟೂರು ಏತ ನೀರಾವರಿ, ಬ್ಯಾಡ್ರಳ್ಳಿ ಏತ ನೀರಾವರಿ ಅದು ನೀವು ಮಾಡಿದ್ದಲ್ಲ. ಪ್ರಾರಂಭ ಮಾಡಿದ್ದು ಸೋಮಶೇಖರ್ ಅವರು. ಕೆಲವನ್ನ ಎರಡು ನಿಟ್ಟೂರು ಮತ್ತೆ ಮಡಳಿದ ಪೂರ್ಣ ಪ್ರಮ ಪೂರ್ಣ ಪೂರ್ಣ ಮಾಡಿ ಅದಕ್ಕೆ ನೀರು ಒದಗಿಸ್ಕೊಟ್ಟಿದ್ದು ನಮ್ಮ ಕಾಲದಲ್ಲಿ. ಬ್ಯಾಡ್ರಳ್ಳಿ ಲಿಫ್ಟ್ ಇರಿಗೇಷನ್ಗೆ ಚಾಲನೆ ಕೊಟ್ಟಿದ್ದು ನಾವು, ಅದನ್ನು ಪೂರ್ಣ ಮಾಡಿದ್ದು ನಾವು, ಶಂಕುಸ್ಥಾಪನೆ ಮಾಡಿದ್ದು ನಾವು. ನಿಮ್ಮ ಕನಸಿನ ಕೂಸು ಪೂರಿಗಾಲಿ ಡ್ರಿಪ್ ಇರಿಗೇಷನ್ನು ನೀವು ಮಂಜೂರು ಮಾಡಿಸಿ ಬರೀ ಪೇಪರ್ಗೆ ಅಷ್ಟೇ ಸೀಮಿತ ಮಾಡೋಗಿದ್ರಿ. ನಾವು ಐದು ವರ್ಷ ಶಾಸಕನಾಗಿ ಅದಕ್ಕೆ ಮೋಟ್ರ್ ಅಳವಡಿಸಿ, ಪಂಪ್ ಸೆಟ್ ಮಾಡಿಸಿ, ಡ್ರಿಪ್ಗೆ ಅಳವಡಿಸಿ, ನಾ ಕೆರೆ ಕಟ್ಟೆಗಳಿಗೆ ನೀರು ಕೊಡಲಿಕ್ಕೆ ಪೈಪ್ಲೈನ್ಗಳು ಅಳವಡಿಸಿ ಕೆಲಸ ಮಾಡಿಸಿದವನು. ಸರ್ಕಾರದಿಂದ ನಾನ್ನೂರು ಕೋಟಿ ಸ್ಯಾಂಕ್ಷನ್ ಮಾಡಿಸಿ ಕುಮಾರಸ್ವಾಮಿ ಅವ್ರ ಕಡೆಯಿಂದ ಮಾಡಿದ್ದು ನಾವು. ಡಿಪ್ಲೊಮಾ ಕಾಲೇಜ್ಗೆ ಶಂಕುಸ್ಥಾಪನೆ ಮಾಡಲಿಲ್ಲ ನೀವು, ಮಾಡಿ ಹೋಗಿದ್ದಿ, ಪೇಪರ್ ಹಾಕಿದ್ರಿ, ಅದನ್ನು ಪೂರ್ಣಗೊಳಿಸಿ ಕಾಲೇಜನ್ನ ಪ್ರಾರಂಭ ಮಾಡಿಸ್ಲಿಕ್ಕೆ ಮಾಡಿದಂಥವ್ರು ನಾವು. ಇವತ್ತು ಕುರುಬರ ಸಮುದಾಯ ಭವನ, ಕನಕದಾಸರ ಸಮುದಾಯ ಭವನ, ಕನಕ ಭವನ ನಂದಲ್ಲ, ಅದು ಖಾಸಗಿದಲ್ಲ. ನಮ್ಮ ತಂದೆ ಹೆಸರು ಕೆಂಚಯ್ಯನ ಹೆಸರಲ್ಲಿಲ್ಲ, ಅನ್ನದಾನಿ ಹೆಸರಲ್ಲಿಲ್ಲ, ನಂದಕುಮಾರ್ ಹೆಸರಲ್ಲಿಲ್ಲ, ಯಾರ ಹೆಸರು ಖಾಸಗಿ ಇಲ್ಲ, ಸರ್ಕಾರ ಪ್ಯೂರ್ಲಿ ಬಿ ಸಿ ಎಂ ಇಲಾಖೆ. ಈಗ ಆಲ್ರೆಡಿ ಜಾಗನೂ ನಾನು ಒಂದು ಎಕರೆ ಹ್ಯಾಂಡ್ ಓವರ್ ಮಾಡಿ ಹಣನೂ ಕೂಡ ಅಲ್ಲಿ ಇಲ್ಲಿ ಹಣವನ್ನು ಸಂಗ್ರಹಣೆ ಮಾಡಿ ಮೊದಲನೇ ಹಂತದ ಆರ್ ಸಿ ಸಿನ ನಿರ್ಮಾಣ ಮಾಡಿದ್ವಿ.
ಇಲ್ಲ ಇಲ್ಲ, ನಡೀತಾ ಇದೆ.
ಕಾಮಗಾರಿ ಮುಂದುವರಿಸ್ತಾ ಇಲ್ಲ, ಕೇಳೋರ್ ಗತಿ ಇಲ್ಲ.
ಹ್ಞೂ.
ವೀರಶೈವ ಸಮುದಾಯ ಭವನಕ್ಕೆ ಒಂದು ಎಕರೆ ಕೊಟ್ವಿ, ಅದಕ್ಕೆ ದೇವೇಗೌಡ ಸಾಹೇಬರು ಇಪ್ಪತ್ತು ಲಕ್ಷ ಕೊಟ್ಟರು, ನಾನು ಇಪ್ಪತ್ತೈದು ಲಕ್ಷ ಕೊಟ್ಟೆ. ಐವತ್ತು ಲಕ್ಷ ರೂಪಾಯಿ ಕಾಮಗಾರಿ ಪ್ರಾರಂಭ ಆಗಬೇಕು. ಕಂಬಿಗಳು ಹಾಗೆ ನಿಂತು ಒಣಗ್ತಾ ಇದೆ. ಸವಿತಾ ಸಮಾಜಕ್ಕೆ ರಾಗಿಬೊಮ್ಮನಹಳ್ಳಿ ಗೇಟ್ ಎದುರಿಗೆ ಮೈಸೂರು ರೋಡಲ್ಲಿ ಸುಮಾರು ಹತ್ತು ಗುಂಟೆ, ಹತ್ತು ಗುಂಟೆ ಅಲ್ಲ ಏಳು ಗುಂಟೆ ಜಾಗವನ್ನು ಮೀಸಲಿರಿಸಿ ಶಂಕುಸ್ಥಾಪನೆ ಮಾಡಿದ್ವಿ.
ಯಾವ
ಐದು ಲಕ್ಷ ಹಣ ಕೊಟ್ಟೆ, ಹಣ ಏನಾಯ್ತೋ ಗೊತ್ತಿಲ್ಲ, ಶಂಕುಸ್ಥಾಪನೆಗೆ ಬೆಲೆನೇ ಇಲ್ಲ, ಅದನ್ನು ಮುಂದುವರಿಸಲೇ ಇಲ್ಲ. ಈ ರೀತಿ ಒಂದು ಸಮಾಜವನ್ನು ಈ ರೀತಿ ಮಾಡ್ತಕ್ಕಂಥದ್ದು ಎಷ್ಟು ಸರಿ ಅಂತಕ್ಕಂಥದ್ದನ್ನ, ಮತ್ತು ದ್ವೇಷದ ರಾಜಕಾರಣ ಮಾಡೋದು ಎಷ್ಟು ಸರಿ ಅಂತಕ್ಕಂಥದ್ದನ್ನ ಈಗ ನಾನು ಹೇಳಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತೇನು ನಿಮ್ಮ ಕನಸಿನ ಕೂಸಿದೆ, ಆ ಕೂಸ್ಗೆ ಸರಿಯಾದ ರೀತಿಯಲ್ಲಿ ಚಡ್ಡಿ ಹೊಲಿಸಿದ ಕೆಲಸವನ್ನು ನೀವು ಮಾಡಿ. ಆಮೇಲೆ ಜಗಜೀವನ್ ರಾಮ್ ಭವನ ಏನಪ್ಪ ಐವತ್ತು ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಮಾಡಿಸಿದ್ವಿ. ಎಂಬತ್ತು ನೂರು ಅಡಿ ಆಶ್ರಯ ಬಡಾವಣೆಯಲ್ಲಿ ಎಂಬತ್ತು ಅಡಿ ನೂರು ಅಡಿ ಜಾಗ ಮೀಸಲಿಟ್ಟೆ ನಾನೇ.
ಎಂಬತ್ತು ಎಂಬತ್ತು ನೂರು.
ಐವತ್ತು ಲಕ್ಷ ಸರ್ಕಾರದಿಂದ ಮಾಡಿ ಶಂಕುಸ್ಥಾಪನೆ ಮಾಡಿದೆ. ಸಾವಿರಾರು ಜನ ಸೇರಿಸಿ ಸ್ವಾಮೀಜಿಗಳು ಕರೆದು ಅಧಿಕಾರಿಗಳೆಲ್ಲ ಸೇರಿ ಶಂಕುಸ್ಥಾಪನೆ ಮಾಡಿದ್ವಿ. ಎಲ್ಲಿದೆ ಬಾಬು ಜಗಜೀವನ್ ರಾಮ್ ಭವನ? ಏನು ಮಾಡಿದ್ದೀರಿ? ಇನ್ನು ಆಶ್ರಯ ಬಡಾವಣೆಯಲ್ಲಿ ಉಳುಕ್ದೆ ಉಳುಕೆ ನಾಲ್ಕು ಎಕರೆ
ಅವ್ರಿಗೆ ಅವ್ರಿಗೆ ಕೊಡಬಾರ್ದು ಅಂತಾನೆ ಅದನ್ನು ನಿಲ್ಸಿರೋದು.
ಹಾಂ ಆ ಸಮುದಾಯಕ್ಕೆ ಕೊಡಬಾರ್ದು ಅಂತಲೇ ಆ ಆದಿಜಾಂಬವ ಇದು ಏನು ಬಾಬು ಜಗಜೀವನ್ ರಾಮ್ ಭವನವನ್ನು ಉದ್ದೇಶಪೂರ್ವಕವಾಗಿ ನಿಲ್ಲಿಸಿರ್ತಕ್ಕಂಥದ್ದು. ಅಂದರೆ ಸಮಾಜದಲ್ಲಿ ಯಾವ ರೀತಿ ತಾರತಮ್ಯ ಮಾಡ್ತಾರೆ ಇವರೇ ತೋರಿಸ್ಕೊಡ್ತಾ ಇದ್ದಾರೆ. ಭಿನ್ನಾಭಿಪ್ರಾಯಗಳು, ತಾರತಮ್ಯ. ಒಬ್ಬ ರಾಜಕಾರಣಿ ಆದವನು ಎಲ್ಲರೂ ಓಟ್ ಹಾಕ್ತಾರೆ, ಎಲ್ಲ ಸಮಾಜದವರು ಓಟ್ ಹಾಕ್ತಾರೆ. ಮೊನ್ನೆ
ಆಶ್ರಯ ಬಡಾವಣೆ ಸೆಷನ್ಲೇ ಐತಲ್ಲ, ಅದು ಇಪ್ಪತ್ತಡಿ ರೋಡು, ಅದಷ್ಟೇ ಬರೋದು ಅಂತ.
ಅದಷ್ಟೇ ಬರೋದು.
ಇವ್ರು ಕೇಳಿರೋ ಪ್ರಶ್ನೆಗೆ ಉತ್ತರನೇ ಬಂತು.
ಇವ್ ಹಾಂ ಇವರು ಪ್ರಶ್ನೆ ಕೇಳಿದ್ದಾರೆ, ಅದಕ್ಕೆ ಆಶ್ರಯ ಬಡಾವಣೆಯಲ್ಲಿ ಬರೋದೇ ಇಪ್ಪತ್ತಡಿ ರೋಡು, ಇಪ್ಪತ್ತಡಿ ರೋಡ್ನ ಪ್ಲಾನ್ ಪ್ರಕಾರನೇ ಮಾಡಿದ್ದೀವಿ, ಅಷ್ಟೇ ಬರೋದು ಅಂತಕ್ಕಂಥ ಉತ್ತರನೂ ಕೂಡ ಕೊಟ್ಟಿದ್ದಾರೆ.
ಹಾಗಾದ್ರೆ ಏನು ಇವ್ರ ಉದ್ದೇಶ? ಯಾಕೆ ನಿಲ್ಲಿಸಿದ್ರಿ ಬಡಾವಣೆನ? ಅನ್ನದಾನಿ ಬಡಾವಣೆ ಅಂತ ಸರ್ಕಾರ ನಾಮ ನಾಮಿನೇಷನ್ ಮಾಡಿದೆ ಅಂತನಾ?
ಹ್ಞೂ
ಹೆಸರನ್ನ ಇಟ್ಟಿದ್ದಾರೆ ಅಂತನಾ?
ಹ್ಞೂ
ಈ ಉದ್ದೇಶದಿಂದ ನಿಲ್ಲಿಸಿದ್ದೀರಾ?
ಇಲ್ಲ.
ಈ ಭಾವನೆ ನಿಮ್ಗೆ ಯಾವ ಯಾವ ಏರಿಯಾದಲ್ಲಿ? ಈಗ ಎಪ್ಕವಾಡಿ, ನಾನು ಬಸವರಾಜ ಬೊಮ್ಮಾಯಿಯವ್ರಿಗೆ ಹೇಳಿ ಮುನ್ನೂರು ಕೋಟಿ ರೂಪಾಯಿ ಹಣವನ್ನು ಬಿಡುಗಡೆ ಮಾಡಿಸಿ ಈಗ ಕೆಲಸ ನಡೀತಾ ಇದೆ. ಸ್ಟಾರ್ ಚಂದ್ರು ಅವ್ರಿಗೆ ಆಗಿರ್ತಕ್ಕಂಥದ್ದು, ಅವರು ಕಾಂಗ್ರೆಸ್ ಅಭ್ಯರ್ಥಿ ಆಗಿದ್ದವರು, ಆ ಸ್ಟಾರ್ ಚಂದ್ರುಗೆ ಕೊಟ್ಟಿದ್ದಾರೆ ಮುನ್ನೂರು ಕೋಟಿ ರೂಪಾಯಿ ಅಬ್ಕವಾಡಿ ನಾಲೆ ಆಧುನೀಕರಣದ್ದು. ನಾನು ಎಮ್ ಎಲ್ ಎ ಆಗಿದ್ದಾಗ ಸುಮಾರು ನಾನು ಕೂಡ ನೂ ಇನ್ನೂರೈವತ್ತು ಮುನ್ನೂರು ಕೋಟಿ ರೂಪಾಯಿನಷ್ಟು ಸಣ್ಣ ಸಣ್ಣ ನಾಲೆಗಳನ್ನು ಇಡೀ ತಾಲೂಕಿನಲ್ಲಿ ಅಭಿವೃದ್ಧಿ ಮಾಡಿಸಿದ್ದೀವಿ ಮತ್ತು ನಾಲೆಗಳನ್ನು ಅಭಿವೃದ್ಧಿಪಡಿಸಿದ್ದೀವಿ. ನಾಲೆಗಳನ್ನು, ಹೊಸ ನಾಲೆಗಳನ್ನು ಇವತ್ತು ಅಭಿವೃದ್ಧಿಪಡಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಹೀಗೆ ಹಲವಾರು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ. ನೀವು ಎರಡು ವರ್ಷದಲ್ಲಿ ಏನು ಮಾಡಿದ್ದೀರಿ? ಸುಲ್ತಾನ್ ರೋಡು ನಿಮ್ಮದ, ನೆಲ್ಲಿಗೆರೆ ಅವೇರಳ್ಳಿ ರೋಡು ನಿಮ್ಮದ, ನಂಜ ನಂಜನಗೂಡಿನ ದೊಡ್ಡಿ ವರ್ಗೆ ನಮ್ಮ ಧನ್ಗೂರುವರೆಗೆ ರಸ್ತೆ ಮಾಡಿದ್ದೀವಿ ನಿಮ್ಮದ, ವಿರೂಪಾಕ್ಷಪುರ ರೋಡು ಹಲಗೂರು ಸರ್ಕಲ್ ದೇವಗೌಡರು ಸರ್ಕಲಿಂದ ಅಲ್ಲಿಗೆ ನಿಮ್ಮದ. ಎಷ್ಟು ರಸ್ತೆಗಳು ನಿರ್ಮಾಣ ಮಾಡಿಸಿರೋದು? ಮುತ್ತತ್ತಿ ರಸ್ತೆಗಳನ್ನು ನಿರ್ಮಾಣ ಮಾಡಿಸಿದ್ದೀವಿ, ಬ್ಯಾಡ್ರಳ್ಳಿ ಲಿಫ್ಟ್ ಇರಿಗೇಷನ್ನ ಮಾಡಿಸಿದ್ದೀವಿ, ಐವತ್ತಾರಳ್ಳಿ ಕುಡಿಯೋ ನೀರು ಕಾವೇರಿ ನೀರು ಕೊಟ್ಟಿದ್ದೀವಿ ಇಡೀ ಬಿಜಿಪುರ ಹೋಬಳಿಗೆ. ಏನೋ ನಾನೇ ಮಾಡಿಬಿಟ್ಟಿದೆ ಅಂತ ಏನು ಬೀಗ್ತಾ ಇದ್ದೀರಲ್ಲ, ಕುಡಿಯೋ ನೀರಿರಲಿಲ್ಲ ಬಿಜಿಪುರ ಹೋಬಳಿಗೆ, ನೀರಿಗೆ ಅಭಾವ. ಅಂಥ ಸಮಯದಲ್ಲಿ ಕುಮಾರಸ್ವಾಮಿ ಅವ್ರ ಕಡೆಯಿಂದ ಐವತ್ತಾರು ಹಳ್ಳಿಗೆ ಕಾವೇರಿ ನೀರನ್ನು ಕೊಡಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡಿದ್ದೀವಿ. ಇನ್ನೂ ಅನೇಕ ರಸ್ತೆಗಳು, ಅಂಗನವಾಡಿ, ಶಾಲೆಗಳು, ಹೀಗೆ ಆಸ್ಪತ್ರೆಗಳು. ಇವತ್ತು ಮಳವಳ್ಳಿ ಆಸ್ಪತ್ರೆ ಒಂದೇಳಿ ಇವತ್ತು ನಾನು ವಿರಾಮ ಕೊಡ್ತೇನೆ. ಮಳವಳ್ಳಿ ಆಸ್ಪತ್ರೆ ಭಾಳ ಜಂಬೋವಾಗಿ ಭಾಷಣ ಮಾಡ್ತಿರಲ್ಲ ಕಾಂಗ್ರೆಸ್ ಜನ ಸೇರಿಸ್ಬಿಟ್ಟು, ನಿಮ್ಮದ ಅದು ಅಭಿವೃದ್ಧಿ ಪಡಿಸಿರೋದು. ಎರಡು ಮುಕ್ಕಾಲು ಕೋಟಿ ಮೂರು ಕೋಟಿ ನಾನು ಹಣ ತಂದಿದ್ದು ಅದನ್ನು ರಿನಿವೇಷನ್ಗೆ. I C U ಮಾಡಿಸಿದ್ ನಾವು, ಆಕ್ಸಿಡೆಂಟ್ ಪ್ಲಾನ್ ಪ್ಲಾಂಟ್ ಮಾಡಿಸಿದ್ ನಾವು.
ಆಂಬುಲೆನ್ಸ್.
ಆಂಬುಲೆನ್ಸ್ ಕೊಡ್ಸಿದ್ ನಾವು. ಏನು ಮಾಡಿದಿರಿ ನೀವು? ಒಂದು ಹಾಸ್ಪಿಟ್ಲಿಗೆ ಒಂದು ಆಂಬುಲೆನ್ಸ್ ಕೊಡಿದ್ರಿ. ಓಲಿ ನಿಮ್ಮ ಶಾಸಕರ ನಿಧಿಯಿಂದ ಬರ್ತಕ್ಕಂಥ ಅನುದಾನ ಏನು ಮಾಡಿದ್ದೀರಿ? ನಾವು ಮಾಡಿದ್ದೀವಿ ಅಂತ ಜಂಬ ಕೊಚ್ಕೋತೀರಾ? ಯಾವ್ದು ಮಾಡಿದ್ದೀರಿ ನೀವು ಹಾಸ್ಪಿಟ್ಲ್ ಅಭಿವೃದ್ಧಿ ಹೇಳಿ? ಹೆಂಗಿತ್ತು ಹಾಸ್ಪಿಟ್ಲು? ಟೈಲ್ಸ್ ಎಲ್ಲ ಒಡೆದೋಗಿ ಎಲ್ಲ ಹಾಳಾಗಿತ್ತು. ಎರಡು ಕೋಟಿ ಎಂಬತ್ತು ಲಕ್ಷ ರೂಪಾಯಿ, ಮೂರು ಕೋಟಿ ಹಣ ತಂದು ಇವತ್ತು ಆಸ್ಪತ್ರೆ ಮಿರಿ ಮಿರಿ ಮಿರಿನ ಮಿಂಚ್ತಾ ಇದೆ. ಹಾಸ್ಪಿಟ್ಲು ಮಾಡಿಸಿದ್ದು ನಾವು. I C you ward ಇರಲಿಲ್ಲ, I C you ward ಮಾಡಿಸಿದ್ದು ನಾವು. ಮಹಿಳಾ ಮಕ್ಕಳ ಹಾಸ್ಪಿಟ್ಲ್ ಬಿಲ್ಡಿಂಗ್ ಕಟ್ಸಿದ್ ನಾವು. ನಿಮ್ದು ಅಷ್ಟೇ ಪೇಪರಲ್ಲಿ ಇದ್ದಿದ್ದು ಎರಡು ಪ್ರಾಜೆಕ್ಟು ಮೂರು ಪ್ರಾಜೆಕ್ಟು, ಅದನ್ನೆಲ್ಲ ಮುಂದುವರಿಸಿ ನಮ್ಮ ಜನರಿಗೆ ಸಾರ್ವಜನಿಕರ ದುಡ್ಡದು, ನಿಮ್ಮದು ಅಲ್ಲ, ನಮ್ಮ ಮನೆದು ಅಲ್ಲ, ನಿಮ್ಮ ಮನೆದು ಅಲ್ಲ. ನೀವು ಎಮ್ ಎಲ್ ಎ ಆಗಿದ್ರೆ ನೀವು ಮಾಡಬೇಕು, ಮಾಡ್ತೀರಿ. ನಾನು ಎಮ್ ಎಲ್ ಎ ಆಗಿದ್ರೆ ನಾನು ಮಾಡಬೇಕು, ಮಾಡ್ತೀವಿ. ನಾನು ನಿಮಗೆ ದ್ವೇಷ ಮಾಡಿ ನೀವು ತಂದಿದ್ದ ಪ್ರಾಜೆಕ್ಟ್ನ ನಾನು ನಿಲ್ಲಿಸ್ತಿಲ್ಲ. ತೋರಿಸಿ ಅದು ಯಾವ್ದು ಪ್ರಾಜೆಕ್ಟ್ ನಿಲ್ಲಿಸಿದ್ದೀನಿ ಅಂತ ತೋರಿಸಿ. ಆದರೆ ನನ್ನ ಪ್ರಾಜೆಕ್ಟ್ಗಳನ್ನ ನಾನು ನಾನು ತೋರಿಸ್ತೀನಿ ನಿಮಗೆ. ನಿಮ್ಮ ಕಣ್ಣೆದುರಿಗೆ ಕನಕ ಭವನ, ಬಸವ ಭವನ, ಸವಿತಾ ಭವನ, ಜಗಜೀವನ್ ರಾಮ್ ಭವನ, ನಿವೇಶನಗಳು, ಈಗ ಅನೇಕ ಅಭಿವೃದ್ಧಿ, ಆಶ್ರಯ ಬಡಾವಣೆ ಅಭಿವೃದ್ಧಿದು, ರಸ್ತೆ ನಿರ್ಮಾಣ, ಚರಂಡಿ ಎಲ್ಲ ನಿಲ್ಲಿಸಿದ್ದೀರಿ ನೀವು. ನಿಮ್ಮ ದ್ವೇಷದ ರಾಜಕಾರಣ ಇವೇ ಉದಾಹರಣೆ ಕೊಡ್ತಾ ಇದ್ದೀನಿ ನಾನು ನಿಮಗೆ. ನೀವು ನಿಮ್ಮ ಅವಧಿನಲ್ಲಿ ತಂದಂಥ ಯಾವುದನ್ನು ಕೂಡ ನಾವು ನಿಲ್ಲಿಸಲಿಲ್ಲ, ದ್ವೇಷದ ರಾಜಕಾರಣ ಮಾಡಲಿಲ್ಲ. ಇವರು ಏನು ಪೊಲೀಸ್ನವ್ರಿಗೆ ನಾನು ಮತ್ತೆ
ಮೂರ್ನಾ ಮೂರ್ನಾಲ್ಕು ಮನೆ ಮೂರ್ನಾಲ್ಕು ಮನೆ ಕಟ್ಟಿ ಅವ್ರು ಸಾಕು ಸರ್.
ಹಾಂ ಮೂರ್ನಾಲ್ಕು ಮನೆ ಕಟ್ಟಿದ್ದಾರೆ, ಅವ್ರಿಗೆ ಕರೆಂಟು ಕೊಡಬೇಕು, ನೀರು ಬೇಕು, ಕುಡಿಯೋಕೆ ನೀರು ಕೊಡಬೇಕು.
ಕುಡಿಯೋಕೆ ನೀರು.
ಅಭಿವೃದ್ಧಿ ಪಡಿಸದೆ ನಾನು ನಿಲ್ಲಿಸಿದ್ದೀರಲ್ಲ ರಸ್ತೆ, ಪಾಪ ಅವ್ರು ಹೆಂಗೆ ಓಡಾಡ್ತಾರೆ? ನಾನು ಮತ್ತೊಂದು ಸಾರಿ ಹೇಳ್ತೀನಿ,
ಪೈಪ್ಲೈನ್ ಆಗದೆ ಕನೆಕ್ಷನ್ ಮಾಡಿಸ್ಲಿಲ್ಲ ಲಿಂಕ್ಸ್ ಅವರು.
ಹಾಂ ಪೈಪ್ಲೈನ್ ಆಗಿ ಕನೆಕ್ಷನ್ ಮಾಡಿ ನಮ್ಮ ಬಾಡಿಯವರು, ಪುರಸಭೆ ಬಾಡಿ ನಮ್ಮದೇ ಇತ್ತು, ಮಾಡಿದ್ದೀವಿ. ಒಂದು ತೊಟ್ಟು ನೀರು ಕೊಡಲಿಕ್ಕೆ ಬಿಡಲಿಲ್ಲ.
ಇದು ಹೊಸ ಟ್ಯಾಂಕು
ಹೊಸ ಟ್ಯಾಂಕು, ಈ ಹೊಸ ಟ್ಯಾಂಕು ಆಶ್ರಯ ಬಡಾವಣೆಗೆ ಅಂತಲೇ ಈ ಟ್ಯಾಂಕ್ನ ನಿರ್ಮಾಣ ಮಾಡಿರೋದು ನಾವು.
ಆಶ್ರಯ ಬಡಾವಣೆಗೆ ಅಂತಲೇ
ಹದಿನಾರು ಲಕ್ಷ ಎಷ್ಟು, ನಾಲ್ಕು ಕೋಟಿ, ನಾಲ್ಕೂವರೆ ಕೋಟಿನಲ್ಲಿ ಈ ಎಷ್ಟು ಲಕ್ಷ ನೀರು,
ನಾಲ್ಕು ಕೋಟಿ ನಾಲ್ಕೂವರೆ.
ಹದಿನೈದು ಲಕ್ಷ.
ಹದಿನೈದು ಲಕ್ಷ ಲೀಟರು ಸಮ್ ಅದನ್ನು ಉಪಯೋಗಿಸ್ತಾ ಇದ್ದಾರೆ. ಎರಡು ವರ್ಷ ಆಯಿತು, ಏನು ಮಾಡ್ತಾ ಇದ್ದಾರೆ? ನಿಮ್ಮ ಅಧಿಕಾರಕ್ಕೋಸ್ಕರ ಎರಡು ವರ್ಷದಿಂದ ಮಂತ್ರಿ ಆಗಬೇಕು, ಮಂತ್ರಿ ಆಗಬೇಕು, ಮಂತ್ರಿ ಆಗಬೇಕು ಅಂತ ನೀವು ಹೋರಾಟ ಮಾಡ್ತಿದ್ರೆ ವಿನಃ ನಿಮಗೆ ಬಂಡವಾಳ ಬರತಕ್ಕಂಥ ಬೋರ್ಡ್ಗೋಸ್ಕರ ಹೋರಾಟ ಮಾಡಿದ್ರೆ ವಿನಃ ಈ ಕ್ಷೇತ್ರದಲ್ಲಿ ಏನು ಮಾಡಬೇಕು, ಏನು ಮಾಡಬಾರ್ದು ಏನಾದರೂ ಒಂದು ಚೂರು ಯೋಚನೆ ಮಾಡಿದ್ದೀರಾ?
ಕುಮಾರಣ್ಣ ಕೊಟ್ಟಿದ್ದು ಜೆ ಜೆ ಎಮ್ಗೆ ಒಂದು ಒಂದು ನೂರು ಕೋಟಿ, ನೂರ ಎಂಬತ್ತು ಕೋಟಿ. ನಾನಿದ್ದಾಗಲೇ ಟೆಂಡರ್ ಆಗಿತ್ತದು. ಅಲ್ಗೂರು ಮತ್ತು ಕಸ್ಬದಲ್ಲಿ ಕುಡಿಯೋ ನೀರಿಗೆ, ಹಳ್ಳಹಳ್ಳಿ ಮನೆ ಮನೆಗೆ ಕಾವೇರಿ ಕುಡಿಯೋ ನೀರು, ಶುದ್ಧ ನೀರನ್ನ ಟೆಂಡರ್ ಆಗಿತ್ತು. ಈಗ ಅವ್ರ ಹತ್ರ ಎಷ್ಟು ಕಿಕ್ ಬ್ಯಾಕ್ ತಗೋತಾ ಇದ್ದು ತಗೊಂಡಿದ್ದೀರಿ ನೀವು? ಬರೀ ಕಮಿಷನ್ ಹೊಡೆಯೋ ಕೆಲಸನೇ ಮಾಡ್ತಾ ಇದ್ದೀರಿ. ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡಲ್ಲೂ ಅದೇ ಮಾಡ್ತಾ ಇದ್ದೀರಿ, ಇಲ್ಲೂ ಕೂಡ ಅದನ್ನೇ ಮಾಡ್ತಾ ಇದ್ದೀರಿ. ಮತ್ತು ಎಪ್ಕವಾಡಿ ನಾಲೆನಲ್ಲಿ ನಾವು ಮಂಜೂರು ಮಾಡಿಸಿದ್ದು, ಅದರಲ್ಲೇನು ಕಿಕ್ ಬ್ಯಾಕ್ ತಗೊಂಡಿದ್ದೀರಿ ನೀವು? ಎಲ್ಲವೂ ಕೂಡ ಜನರ ಕಣ್ಣಿಗೆ ಕಾಣಿಸ್ತಾ ಇದೆ. ನೀವು ಮಾಡ್ತಾ ಇರೋದೆಲ್ಲ ನಿಮ್ಮ ಬೆನ್ನಿಂದ ಇದೆ, ನಿಮಗೆ ಕಾಣಿಸ್ತಾ ಇಲ್ಲ ಅಷ್ಟೇ. ನಮಗೆ ಕಾಣಿಸ್ತಾ ಇದೆ, ನಮ್ಮ ಜನರಿಗೆ ತಿಳಿಸ್ತಾ ಇದೆ. ಪೊಲೀಸ್ನವ್ರಿಗೆ ಹೇಳ್ತೇನೆ, ಎಸ್ ಪಿ ಅವ್ರಿಗೂ ಕೂಡ ಮೌಖಿಕವಾಗಿ ಹೇಳಿದ್ದೇನೆ, ಮಾತೆತ್ತರ ಒಬ್ಬ ಶಾಸಕರಿಗೆ, ಒಬ್ಬ ವ್ಯಕ್ತಿಗೆ ಇಷ್ಟೊಂದು ವೈಭವೀಕರಿಸತಕ್ಕಂಥದ್ದು ಇದೆಯಲ್ಲ, ಪೊಲೀಸ್ ಸಂಪೂರ್ಣವಾಗಿ ಎಲ್ ಅಂಡ್ ಓ ಅನ್ನ ಮೇಂಟೈನ್ ಮಾಡ್ತಾ ಇಲ್ಲ ತಾಲೂಕಲ್ಲಿ. ಕೇವಲ ಕೇವಲ ಶಾಸಕರನ್ನ ಮೆಚ್ಚಕ್ಕೆ ಮಾಡ್ತಾ ಇದೆ, ಅವ್ರನ್ನ ಸಮಾಧಾನ ಪಡ್ಸಕ್ ಮಾಡ್ತಾ ಇದೆ. ಅವ್ರಿಗೆ ಮುಂದೆ ಹಿಂದೆ ಜೀಪ್ ಕೊಟ್ಟು ಪೊಲೀಸ್ ಜೀಪ್ನ, ಇದಕ್ಕೆ ಸರ್ಕಾರದಲ್ಲಿ ಆದೇಶ ಆಗಿಲ್ಲ. ಯಾವ ಸರ್ಕಾರ ಆದೇಶ ಮಾಡೋ ಒಬ್ಬ ಎಮ್ ಎಲ್ ಎಗೆ ಈ ಥರ ಎಲ್ಲ ಮಾಡಬೇಕು ಅಂತ ಎಲ್ಲರೂ ಸಮಸ್ಯೆ ಇದ್ದರೆ ಇಂಟೆಲಿಜೆನ್ಸ್ ಇದೆ, ಏ ಎಮ್ ಎಲ್ ಅವರೆಲ್ಲ ಬರ್ತಾರೆ, ಯಾವುದೋ ಹಳ್ಳಿ ಜಗಳ ಆಗುತ್ತೆ, ಗಲಾಟೆ ಆಗುತ್ತೆ ಅಂತ ಮೊದಲೇ ಅವ್ರು ತಿಳಿಸ್ಬೇಕು, ಮೊದಲೇ ಹೋಗ್ಬೇಕು. ಯಾರು? ಇಂಟೆಲಿಜೆನ್ಸ್ ಅವರು. ಅವರು ಪೊಲೀಸ್ ಅವ್ರು ತಿಳಿಸ್ಬೇಕು, ಸಂಬಂಧಪಟ್ಟಂಥ ಸರ್ಕಲ್ ಇನ್ಸ್ಪೆಕ್ಟರ್ಗೆ, ಡಿ ವಿ ಎಸ್ ಪಿಗೆ. ಅವರು ಆ ಜಾಗದಲ್ಲಿ ಪೊಲೀಸ್ನನ್ನು ನಿಯೋಜನೆ ಮಾಡಿ ಅವ್ರಿಗೆ ರಕ್ಷಣೆ ಕೊಡಬೇಕು. ನಾನೇ ಹೇಳ್ತಾ ಇದ್ದೀನಿ, ನಾನೇ ಹೇಳ್ತಾ ಇದ್ದೀನಿ. ಎಲ್ಲಿ ಹೋಗ್ತಾರೆ ಶಾಸಕರು ಅಲ್ಲಿ ಒಬ್ಬ ಇಂಟೆಲಿಜೆನ್ಸ್ ಪೊಲೀಸವ್ರನ್ನ ಮೊದಲೇ ನಿಯೋಜನೆ ಮಾಡಬೇಕು. ಅಲ್ಲಿ ಏನು ನಡೀತಿದೆ ಅಂತ ಅದು ಮಾಹಿತಿ ತಗೊಂಡು ಆಮೇಲೆ ಪೊಲೀಸನ್ನು ನಿಯೋಜನೆ ಮಾಡಿ ಅವ್ರಿಗೆ ರಕ್ಷಣೆ ಕೊಡಬೇಕು. ಆ ಕೆಲಸ ಮಾಡ್ತಾ ಇಲ್ಲ ಇವರು. ಊಟ ಮಾಡಕ್ಕೆ ಹೋಗೋಕ್ಕೂ ಪೈಲಟ್ಟು, ಬಟ್ಟೆ ಹಾಕೊಳ್ಳೋಕೆ ಹೋಗೋಕ್ಕೂ ಪೈಲಟ್ಟು,
ಗೃಹ ಪ್ರವೇಶಕ್ಕೆ ಹೋಗ್ಬೇಕು, ಗೃಹ ಪ್ರವೇಶಕ್ಕೆ ಹೋಗ್ಬೇಕು.
ಗೃಹ ಪ್ರವೇಶಕ್ಕೆ ಹೋಗೋಕ್ಕೂ ಪೈಲಟ್ಟು, ಸಾವಿಗೆ ಹೋಗೋಕ್ಕೂ ಪೈಲಟ್ಟು ಎಸ್ಕಾಟು, ತಿಥಿಗೆ ಹೋಗೋಕ್ಕೂ ಪೈಲಟ್ಟು ಎಸ್ಕಾಟು. ಯಾರ್ರೀ ಹೇಳೋರು ನಿಮಗೆ ಕೊಡೋಕ್ಕೆ? ಎಲ್ಲಿದೆ ಕಾನೂನು ನಿಮಗೆ ಕೊಡೋಕ್ಕೆ? ಏನು ನಡೀತಿದೆ ಇಲ್ಲಿ ಪೊಲೀಸ್ ವ್ಯವಸ್ಥೆ? ನಿಮಗೆ ಬೇಕಾದವ್ರಿಗೆ ಎಫ್ ಐ ಆರ್ ಮಾಡೋದು ಹತ್ತು ನಿಮಿಷ ಹದಿನೈದು ನಿಮಿಷದಲ್ಲಿ, ನಿಮ್ಗೆ ಬೇಡದೇ ಇರೋ ಪಾರ್ಟಿಯವ್ರಿಗೆ ಎನ್ ಸಿ ಆರ್ ಕೊಡೋದು, ದಿನಗಟ್ಟಲೆ ಆದರೂ ಎಫ್ ಐ ಆರ್ ಮಾಡೋದಿಲ್ಲ. ಇದೇ ನಡೀತಿರೋದು ಪೊಲೀಸ್ ವ್ಯವಸ್ಥೆ ಮಳವಳ್ಳಿ ತಾಲೂಕಿನಲ್ಲಿ. ಇದೇ ನಡೀತಾ ಇರೋದು ಪೊಲೀಸ್ ವ್ಯವಸ್ಥೆ ಮಳವಳ್ಳಿ ತಾಲೂಕಿನಲ್ಲಿ.
ಬರ್ಕೊಡಿ ನೀವು. ನಾವು ಅವ್ರಿಗೆ ಎಸ್ಕಾಟ್ ಕೊಡೋಕೆ ಮಾತ್ರ ಸ- ಸೀಮಿತ ಇದ್ದೀವಿ. ನಮಗೆ ರಿವಾಲ್ವರ್ ಕೊಟ್ಟಿರೋದು, ಲಾಠಿ ಕೊಟ್ಟಿರೋದು ಯಾಕೆ ಕೊಟ್ಟಿರೋದು ನಿಮಗೆ ರಿವಾಲ್ವರು ಲಾಠಿನ? ಎಲ್ ಅಂಡ್ ಓ ರಕ್ಷಣೆ ಮಾಡಲಿ ಅಂತ ಕೊಟ್ಟಿರೋದು. ನೀವೇನು ಮಾಡ್ತಾ ಇದ್ದೀರಿ? ರಿವಾಲ್ವರ್ ತಗ್ಲಾಕೊಂಡು, ಲಾಠಿ ತಗೊಂಡು ಶಾಸಕರಿಗೆ ಎಸ್ಕಾಟ್ ಮಾಡಿ ಏ, ಇದ್ರ ಕೆಲಸ ಮಾಡ್ತಾ ಇದ್ದೀರಿ ನೀವು, ಪೈಲಟ್ ಮಾಡಿ ಎಸ್ಕಾಟ್ ಮಾಡಿ. ನಾನು ಈ ಗೋಷ್ಠಿ ಮುಖಾಂತರ ಎಸ್ ಪಿ ಅವ್ರಿಗೆ ಹೇಳ್ತಾ ಇದ್ದೀನಿ, ಮೌಖಿಕವಾಗಿ ಹೇಳಿದ್ದೀನಿ, ಪತ್ರಿಕಾ ಮುಖಾಂತರ ತಮಗೆ ತಿಳಿಸ್ತಾ ಇದ್ದೀನಿ. ವರಿಷ್ಠಾಧಿಕಾರಿಗಳಿಗೆ ಕೂಡಲೇ ನೀವು ಇದಕ್ಕೆಲ್ಲ ಕಡಿವಾಣ ಹಾಕಿ ಎಲ್ ಅಂಡ್ ಓನ ಕಾನೂನು ಸುವ್ಯವಸ್ಥೆನ ಸರಿಯಾದ ರೀತಿ ಮಳವಳ್ಳಿನಲ್ಲಿ ನೋಡ್ಕೊಳ್ಳೋಕ್ಕೆ ಪೊಲೀಸ್ನವರನ್ನ ನಿಯೋಜನೆ ಮಾಡದೆ ಹೋದರೆ ಮುಂದಿನ ದಿನಗಳಲ್ಲಿ ನಿಮ್ಮ ಇಲಾಖೆ ವಿರುದ್ಧನೇ ನಮ್ಮ ಹೋರಾಟ. ಯಾವ ಇಲಾಖೆ? ಪೊಲೀಸ್ ಇಲಾಖೆನೇ ವಿರುದ್ಧನೇ. ಎಸ್ ಪಿ ಸಾಹೇಬ್ರಿಗೆ ಹೇಳ್ತಾ ಇದ್ದೀನಿ, ಪೊಲೀಸ್ ಇಲಾಖೆನೇ ವಿರುದ್ಧನೇ ನಮ್ಮ ಹೋರಾಟ. ಇವತ್ತೇನು ಹಿಂದೆ ನಮ್ಮ ಆ, ಗಾಜನೂರು ಶ್ರೀಕಂಠ ಅವ್ರ ತಾಯಿ ಅವ್ರ ಸಂದರ್ಭದಲ್ಲಿ ಪೊಲೀಸ್ ಸ್ಟೇಷನ್ ಮುಂದೆನೆ ನಾವು ಪ್ರತಿಭಟನೆ ಮಾಡಿದ್ವಿ. ಮತ್ತೆ ಮರಿ ಮರುಕಳಿಸುತ್ತೆ ಅಂತ ಪ್ರತಿಭಟನೆಗಳು ಅನ್ನೋದನ್ನ ನಿಮಗೆ ಎಚ್ಚರಿಕೆ ಕೊಡಲಿಕ್ಕೆ ಬಯಸ್ತಾ ಇದ್ದೇನೆ. ನೀವು ಸರಿಯಾದ ರೀತಿಯಲ್ಲಿ ಜನರಿಗೆ ರಕ್ಷಣೆ ಕೊಟ್ಕೊಂಡು, ಯಾರು ನೋವಿನಿಂದ ಅಬಲೆಯರು, ದನಿ ಇಲ್ಲದೆ ಇರ್ತಕ್ಕಂಥ ಜನರು ಮತ್ತು ಯಾರು ಕಷ್ಟದಲ್ಲಿದ್ದಾರೆ ಅವ್ರಿಗೆ ನೀವು ದನಿ ಆಗದೆ ಹೋದರೆ, ಯಾರು ಸೋಷಿಯಲ್ ಆಂಟಿ ಎಲಿಮೆಂಟ್ಸ್ ಇದ್ದಾರೆ ತಾಲೂಕಿನಲ್ಲಿ, ಇಸ್ಪೀಟ್ ಆಡೋರು ಇನ್ನೊಂದು ವಗೇರೆ ಅಂತ ನಾನು ಹೇಳ್ತಾ ಇಲ್ಲ, ಎಲ್ಲರಿಗೂ ಸೇರಿಸಿ ಹೇಳ್ತಾ ಇದ್ದೀನಿ. ನೀವು ಅದನ್ನು ಸರಿ ಮಾಡದೆ ಹೋದರೆ ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ನಿಮ್ಮ ಇಲಾಖೆ ವಿರುದ್ಧನೇ ನಮ್ಮ ಪಕ್ಷದ ವತಿಯಿಂದ ಹೋರಾಟ ಇರುತ್ತೆ ಅಂತಕ್ಕಂಥದ್ದನ್ನ ನಾನು ಎಚ್ಚರಿಕೆ ಕೊಡಲಿಕ್ಕೆ ಬಯಸ್ತಾ ಇದ್ದೀನಿ.